ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಆರು ಸಾವಿರ ಹಣ ಅಂದರೆ ಮೂರು ತಿಂಗಳ ಹಣ ಸತತವಾಗಿ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬೋದು. ಹೌದು, ಸುಮಾರು ಐದು ಸಾವಿರ ಕೋಟಿ ಹಣ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ರಿಲೀಸ್ ಆಗಿದೆ. ಅದರ ಒಳಗೆ ಈಗಾಗಲೇ ಇಪ್ಪತ್ತೊಂದನೇ ಕಂತಿನ ಹಣ ಎರಡು ಸಾವಿರದ ಐದುನೂರು ಕೋಟಿ ಹಣ ಗ್ರಾಮ ಪಂಚಾಯಿತಿಗೂ ಕೂಡ ಹೋಗಿದೆ. ಅಲ್ಲಿಂದ ವಾಪಸ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೂ ಕೂಡ ಬಂದಿದೆ. ಅಲ್ಲಿಂದ ನಿಮ್ಮ ಖಾತೆಗಳಿಗೂ ಕೂಡ ಜಮಾ ಆಗ್ತಾ ಇದೆ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಈಗ ಒಟ್ಟಾರೆಯಾಗಿ ನಿಮಗೆ ಮೂರು ತಿಂಗಳ ಹಣ ಆರು ಸಾವಿರ ಆದರೂ ಬರಬೇಕಾಗಿದೆ. ಈ ಆಗಸ್ಟ್ ತಿಂಗಳನ್ನು ಕೂಡ ನಾವು ಹಿಡ್ಕೊಂಡಿದ್ದೆ ಆದರೆ ಟೋಟಲಿ ಎಂಟು ಸಾವಿರ ಹಣ ನಾಲ್ಕು ತಿಂಗಳ ಹಣ ಆದಂಗಾಗತ್ತೆ. ಹಾಗಾದರೆ ಬನ್ನಿ, ಇದ್ರ ಬಗ್ಗೆ ಏನು ಕ್ಲಿಯರಿಟಿಯನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಅದರ ಜೊತೆಗೆ ಲೇಬರ್ ಕಾರ್ಡ್ ಇದ್ದಂಥವರಿಗೆ ಗೃಹಲಕ್ಷ್ಮಿ ಯೋಜನೆ ಇಲ್ಲ ಅಂತ ಬಹಳ ಸ್ಪಷ್ಟವಾಗಿ ಕಾರ್ಮಿಕ ಇಲಾಖೆಯ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾದರೆ ಸಂತೋಷ್ ಲಾಡ್ ಅವರು ಈ ರೀತಿ ಹೇಳಲಿಕ್ಕೆ ಕಾರಣ ಏನು? ಇನ್ಮೇಲಿಂದ ಲೇಬರ್ ಕಾರ್ಡ್ ಇದ್ದಂಥವರಿಗೆ B P L ration card ಇದ್ರೂ ಸಹಿತ ಅವರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗೋದೇ ಇಲ್ವಾ? ಈ ಎಲ್ಲ ವಿಷಯವನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಇದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಅವರು ಕೂಡ ಈ ರೀತಿಯಾಗಿಯೇ ಹೇಳಿದ್ರ. ಈ ಗೃಹಲಕ್ಷ್ಮಿಯರಿಗೆ ಅವ್ರ ಹತ್ರ B P L ration card ಇದ್ದರೆ, ಅವ್ರ ಹತ್ರ ಒಂದು ವೇಳೆ ಲೇಬರ್ ಕಾರ್ಡ್ ಇಂದ ಏನಾದರೂ ಇದ್ದಿದ್ದೇ ಆದರೆ ಅವರಿಗೆ ದುಡ್ಡು ಬರೋದಿಲ್ಲ ಅಂತಾನೆ ಹೇಳಿದಾರ. ಎಲ್ಲನೂ ಎಲ್ಲವನ್ನ ನಾವು ನೋಡ್ತಾ ಹೋಗೋಣ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆಲ್ ಅಂತ ಸೆಟ್ ಮಾಡಿಕೊಂಡು ಮುಂದೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ನಾಲ್ಕು ಸಾವಿರ ಹಣ ಈಗ ಸದ್ಯಕ್ಕೆ ರಿಲೀಸ್ ಆಗಬಹುದು. ಹೌದು, ಐದು ಸಾವಿರ ಕೋಟಿ ಅಂದರೆ ನಾಲ್ಕು ನಾಲ್ಕು ಸಾವಿರ ಹಣ ಜಮಾ ಆದ ಹಾಗೆ. ಹೌದು, ಒಂದು ಕಂತಿಗೆ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಬೇಕಾಗತ್ತೆ. ಅದೇ ರೀತಿಯಾಗಿ ಎರಡು ಕಂತುಗಳನ್ನು ಜಮಾ ಮಾಡಬೇಕಂದ್ರೆ ಐದು ಸಾವಿರ ಕೋಟಿ ಹಣ ಬೇಕಾಗತ್ತೆ. ಈಗ ಒಟ್ಟಾರೆಯಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಹತ್ತು ಸಾವಿರ ಕೋಟಿ ಹಣ. ಅದರಲ್ಲಿ ಐದು ಸಾವಿರ ಕೋಟಿ ಹಣ ಬಂದಿದೆ. ಆ ಎರಡು ತಿಂಗಳ ಹಣವನ್ನು ಇಪ್ಪತ್ತೊಂದು ಇಪ್ಪತ್ತೆರಡು ಎರಡನೇ ಕಂತಿನ ಹಣವನ್ನು ನಿಮಗೆ ಹಾಕಿ ಕ್ಲಿಯರ್ ಮಾಡ್ತಾರೆ. ತದನಂತರ ನಿಮಗೆ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಕಂತಿನ ಹಣ ಅಂದರೆ ಈ ಆಗಸ್ಟ್ ತಿಂಗಳ ಹಣ ಕೂಡ, ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಕೂಡ ನಿಮಗೆ ಜಮಾ ಮಾಡ್ತಾರೆ. ಈಗ ಮೇ, ಜೂನ್, ಜುಲೈ, ಆಗಸ್ಟ್ ಈ ನಾಲ್ಕು ತಿಂಗಳ ಹಣ ಬರಬೇಕಾಗಿದೆ. ಇದರಲ್ಲಿ ಈಗ ಕನ್ಸಿಡರ್ ಅಂದರೆ ಫಿಕ್ಸ್ ಮಾಡಿರ್ತಕ್ಕಂಥದ್ದು ಮೂರು ತಿಂಗಳ ಹಣ. ಆಗಸ್ಟ್ ತಿಂಗಳ ಹಣ ಸದ್ಯಕ್ಕೆ ಬರೋದಿಲ್ಲ. ಹಾಗಾಗಿ ಈಗ ಮೇ, ಜೂನ್, ಜುಲೈ ತಿಂಗಳ ಹಣ ಬರುತ್ತೆ ಅಂತ ಅಪ್ಡೇಟನ್ನು ಕೊಟ್ಟಿದ್ದಾರೆ ಸತತವಾಗಿ. ಈಗ ಅದರಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಈಗಾಗಲೇ ಸುಮಾರು ಹತ್ತು ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ಜಮಾ ಆಗಿದೆ ಅಂತ ಹೇಳ್ಬೋದು. ಹೌದು, ಮೊನ್ನೆಯಿಂದ ಹಂತ ಹಂತವಾಗಿ ಟ್ರಯಲ್ ಕೂಡ ಮಾಡಲಾಗ್ತದೆ. ಕೆಲವೊಂದಿಷ್ಟು ಜಿಲ್ಲೆಯ ಮಹಿಳೆಯರಿಗೂ ಕೂಡ ಜಮಾ ಮಾಡಲಾಗ್ತದೆ. ನಿನ್ನೆನೂ ಕೂಡ ಸಾಕಷ್ಟು ಮಹಿಳೆಯರು ಚ ಒಂದು ಕಮೆಂಟ್ಸ್ಗಳನ್ನ ಮಾಡಿದ್ರು. ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಿದೆ ದಾವಣಗೆರೆ ಅಂತ ಕಮೆಂಟ್ ಮಾಡಿದ್ರು. ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಿದೆ ಬೆಂಗಳೂರು ನಗರ ಅಂತಾನೂ ಕೂಡ ಕಮೆಂಟ್ ಮಾಡಿದ್ರು. ಬೆಂಗಳೂರು ಗ್ರಾಮಾಂತರದವರು ಕೂಡ ಕಮೆಂಟ್ ಮಾಡಿದ್ರು. ಬಾಗಲಕೋಟೆ ಜಸ್ಟ್ ನಾವು ರಿಸೀವ್ಡ್ ಅಂತಾನೂ ಕೂಡ ಕಮೆಂಟ್ ಮಾಡಿದ್ದಾರೆ. ಹೌದು, ಬೇಕಾದರೆ ನಿನ್ನೆ ಹಾಕಿರ್ತಕ್ಕಂತಹ ವಿಡಿಯೋಸ್ಗಳಲ್ಲಿ ಹೋಗಿ ನೀವು ಕಮೆಂಟ್ಗಳನ್ನು ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ. ಬಹಳಷ್ಟು ಜನ ಈ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು ಬಳ್ಳಾರಿ ಅವರು ಆಗಿರಲಿ ಅಮೌಂಟ್ ಬಂದಿದೆ ಅಂತ ಹೇಳಿದು ಹೇಳಿ ಕಮೆಂಟ್ ಮಾಡಿದ್ದಾರೆ. ಅದರ ಜೊತೆಗೆ ಟೈಮ್ ಕೂಡ ಹೇಳಿದ್ದಾರೆ, ಎರಡು ನಲವತ್ತೈದಕ್ಕೆ ಜಮಾ ಆಗಿದೆ, ಹನ್ನೆರಡು ಗಂಟೆಗೆ ಜಮಾ ಆಗಿದೆ, ಈ ರೀತಿ ಟೈಮ್ ಕೂಡ ಅಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು. ನಿಮಗೆ ಜಮಾ ಆಗಿದ್ದೆ ಆದರೆ ನೀವು ಕೂಡ ಮುಖ್ಯವಾಗಿ ಜಮಾ ಆದವರು ಕಮೆಂಟ್ ಮಾಡಿ, ನಿಮ್ಮಿಂದ ನಮಗೂ ಕೂಡ ಕ್ಲಾರಿಟಿ ಸಿಗತ್ತೆ, ಜನರಿಗೂ ಕೂಡ ನೋಡ್ತಾ ಇರುವಂತಹ ವೀಕ್ಷಕರಿಗೂ ಕೂಡ ಕ್ಲಾರಿಟಿ ಸಿಗತ್ತೆ. ಅದಕ್ಕೋಸ್ಕರ ದಯಮಾಡಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರಿಗೆ ಬಂದಿಲ್ಲ ನೀವು ಕೂಡ ಕಮೆಂಟ್ ಮಾಡಿ, ನಿಮ್ಮ ಜಿಲ್ಲೆಯನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿ. ಸೊ ಅದರಿಂದನೂ ಕೂಡ ಕ್ಲಾರಿಟಿ ಸಿಗುತ್ತೆ. ಇನ್ನು ಈ ಮೂರು ತಿಂಗಳ ಹಣವನ್ನು ನಿಮಗೆ ಈಗ ಸದ್ಯಕ್ಕೆ ಎರಡು ತಿಂಗಳ ಹಣವನ್ನು ಕ್ಲಿಯರ್ ಮಾಡಿ ತದನಂತರ ಮತ್ತೊಂದು ತಿಂಗಳ ಹಣವನ್ನು ಜಮಾ ಮಾಡಿ ಕೊಡ್ತೇವೆ ಅಂತ ಸ್ಪಷ್ಟನೆಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಬಹುತೇಕ ಈ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಒಟ್ಟಾರೆಯಾಗಿ ಈ ನಾಲ್ಕು ಸಾವಿರ ಹಣ ಬರಬಹುದು. ಹೌದು, ಐದು ಸಾವಿರ ಕೋಟಿ ಹಣ ಅಂದರೆ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ಹಣ ಬರಬಹುದು ಅಂತಕ್ಕಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಒಟ್ಟಾರೆ ಆರು ಸಾವಿರ ಬರೋದಿಲ್ಲ, ಸದ್ಯಕ್ಕೆ ನಿಮಗೆ ಎರಡು ಸಾವಿರ ಮತ್ತು ಎರಡು ಸಾವಿರ ನಾಲ್ಕು ಸಾವಿರ ಹಣ ಆದರೂ ನಿಮಗೆ ಬರುತ್ತೆ. ಈಗ ಇದರ ಜೊತೆಗೆ ಲೇಬರ್ ಕಾರ್ಡ್ ಇದ್ದಂಥವರಿಗೆ, ಹೌದು, ಈಗ ಕಟ್ಟಡ ಕಾರ್ಮಿಕರಂತ ನಾವು ಕರಿತೀವಿ. ಒಂದು ಬಿಲ್ಡಿಂಗ್ನಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇರ್ತೀರಿ ಅವರೆಲ್ಲರೂ ಕೂಡ ಕಟ್ಟಿ ಕಟ್ಟಡ ಕಾರ್ಮಿಕ ಇಲಾಖೆಯ ಕೆಲಸಗಾರರು. ಹೌದು, ಉದಾಹರಣೆಗೆ ಈಗ ಗೌಂಡಿತನ ಆಗಿರಲಿ, ಸೆಂಟ್ರಿಂಗ್ ಆಗಿರಲಿ, ಪೇಂಟಿಂಗ್ ಆಗಿರಲಿ, ಫರ್ನಿಚರ್ ವರ್ಕ್ ಆಗಿರಲಿ, ಅದೇ ರೀತಿಯಾಗಿ ಪರ್ಸಿ ಫಿಟ್ಟಿಂಗ್ ಆಗಿರಲಿ, ಪ್ಲಂಬಿಂಗ್ ಆಗಿರಲಿ, ಲೈಟ್ ಫಿಟ್ಟಿಂಗ್ ಆಗಿರಲಿ, ಈ ರೀತಿ ಗ್ರಿಲ್ ವರ್ಕ್ಸ್ ಆಗಿರಲಿ, ಸ್ಲೈಡಿಂಗ್ ಆಗಿರಲಿ, ಈ ರೀತಿ ಯಾವುದೇ ಕೆಲಸ ಕಾರ್ಯಗಳನ್ನು ನೀವು ಒಂದು ಬಿಲ್ಡಿಂಗ್ನಲ್ಲಿ ನೀವು ಮಾಡ್ತಾ ಇದ್ದರೆ ನೀವೆಲ್ಲರೂ ಕೂಡ ಕಟ್ಟಡ ಕಾರ್ಮಿಕರಂತ ಕರೆಸ್ಕೊಳ್ತೀರಿ. ಹೌದು, ನೀವೆಲ್ಲರೂ ಕೂಡ ಕಟ್ಟಡ ಕಾರ್ಮಿಕರೇ. ನೀವು ಒಂದು ವೇಳೆ ನಿಮ್ಮ ಹತ್ರ ಲೇಬರ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದೇ ಆದರೆ, ನಿಮ್ಮ ಹತ್ರ ಬಿ ಪಿ ಎಲ್ ಅಥವಾ A P L ration card ಇದ್ದಿದ್ದೇ ಆದರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಇದುವರೆಗೂ ಕೂಡ ಜಮಾ ಆಗ್ತಾ ಇತ್ತು. ಹಾಗಾದರೆ ಇನ್ನು ಮುಂದೆ ಜಮಾ ಆಗತ್ತಾ ಇಲ್ವಾ ಅಂತ ನಾವು ತಿಳ್ಕೊಳ್ಳೋದು ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂದರೆ ಲೇಬರ್ ಕಾರ್ಡ್ ಈಗ ಕಾರ್ಮಿಕ ಇಲಾಖೆಯ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟರು. ಯಾರ ಹತ್ರ ಲೇಬರ್ ಕಾರ್ಡ್ ಇದೆ ಅವ್ರ ಹತ್ರ ಗೃಹಲಕ್ಷ್ಮಿ ಹಣ ಜಮಾ ಆಗೋದಿಲ್ಲ. ಅವ್ರ ಹತ್ರ ಬಿ ಪಿ ಎಲ್ ಆದರೂ ಇರಲಿ ಅಥವಾ ಎ ಪಿ ಎಲ್ ಆದರೂ ಇರಲಿ ಅವರಿಗೆ ಜಮಾ ಆಗೋದಿಲ್ಲ. ಯಾಕಂದರೆ ಲೇಬರ್ ಕಾರ್ಡ್ಗೆ ಸಂಬಂಧಪಟ್ಟಂತಹ ಸಾಕಷ್ಟು ಯೋಜನೆಗಳಿದ್ದಾವೆ, ಅದರಿಂದ ಲಾಭವನ್ನು ಪಡೀಬಹುದು. ಅದನ್ನು ಹೊರತುಪಡಿಸಿ ಗೃಹಲಕ್ಷ್ಮಿ ಹಣ ನಾವು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ರು. ಹಾಗಾದರೆ ಇದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಇದನ್ನು ನಾವು ತಿಳ್ಕೊಳ್ಳೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹೌದು.
ಈಗ ಒಂದು ಬಿಲ್ಡಿಂಗ್ನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ನಾವೇನು ಬಹಳಷ್ಟು ಶ್ರೀಮಂತರೇನಿರೋದಿಲ್ಲ. ಸೊ ನಾವು ಕೂಡ ಬಡತನ ರೇಖೆಗಿಂತ ಕೆಳಗಡೆನೆ ಇರ್ತೀವಿ. ಹೌದು, ದಿನಕೂಲಿ ಮಾಡ್ತಕ್ಕಂಥವರು ಅಲ್ಲಿ ಹೋಗ್ತಾ ಇರ್ತಾರೆ, ಆ ಬಿಲ್ಡಿಂಗ್ನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಹಾಗಾಗಿ ಅವರು ಕೂಡ ಬಡತನ ರೇಖೆಗಿಂತ ಕೆಳಗಡೆನೆ ಇರ್ತಾರೆ. ಹಾಗಾಗಿ ಅವ್ರ ಹತ್ರ ಬಿ ಪಿ ಎಲ್ ಅಥವಾ A P L ration card ಇದ್ದೇ ಇರುತ್ತೆ, ಹೌದಲ್ವಾ? ಆ ಬಿ ಪಿ ಎಲ್ ಮತ್ತು A P L ration card ಇದ್ದಿದ್ದೇ ಆದರೆ ನಿಮಗೆ ಲೇಬರ್ ಕಾರ್ಡ್ ಇರಲಿ ಅಥವಾ ಬಿಡಲಿ, ನಿಮಗೆ ಗೃಹಲಕ್ಷ್ಮಿ ಹಣ ಜಮಾ ಆಗತ್ತೆ. ಹೌದು, ಇದನ್ನು ನಾನು ಹೇಳ್ತಾ ಇಲ್ಲ, ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾ ಇದ್ದಾರೆ. ಹೌದು, ಒಂದು ಬಿಲ್ಡಿಂಗ್ನಲ್ಲಿ ಕೆಲಸ ಮಾಡೋರು ಏನು ಶ್ರೀಮಂತರೇನಿರೋದಿಲ್ಲ, ಅವರು ಕೂಲಿ ಕಾರ್ಮಿಕರಾಗಿರ್ತಾರೆ, ದಿನಗೂಲಿ ಮಾಡುವವರಾಗಿರ್ತಾರೆ. ಹಾಗಾಗಿ ಅವರು ಕಟ್ಟಡ ಕಾರ್ಮಿಕರಾಗಿರ್ತಕ್ಕಂತಹ ಕಾರಣಕ್ಕಾಗಿ ಈ ಕಡೆ ಲೇಬರ್ ಕಾರ್ಡ್ ಸಿಕ್ಕಿದ್ದೆ ಆದರೆ ಅವ್ರ ಹತ್ರ ಬಿ ಪಿ ಎಲ್ ಹಾಗೂ A P L ration card ಇದ್ದಿದ್ದಂತಹ ಕಾರಣಕ್ಕಾಗಿ ಅವರಿಗೆ ಗೃಹಲಕ್ಷ್ಮಿ ಹಣ ಸಿಗತ್ತೆ. ಹೌದು, ಅವರು ಒಟ್ಟಾರೆಯಾಗಿ ಬಿ ಪಿ ಎಲ್ ಮತ್ತು ಎ ಪಿ ಎಲ್ಗೆ ಎಲಿಜಿಬಲ್ ಇರಬೇಕು ಅಷ್ಟೇ. ಅವರು ಎಲಿಜಿಬಲ್ ಇದ್ದಿದ್ದೇ ಆದರೆ ಅವ್ರಿಗೆ ಡೆಫಿನೆಟ್ಲಿ ನಾವು ಗೃಹಲಕ್ಷ್ಮಿ ಹಣ ಜಮಾ ಮಾಡ್ತೀವಿ. ಜೊತೆಗೆ ಲೇಬರ್ ಕಾರ್ಡ್ ಸ್ಕೀಮ್ಸ್ಗಳನ್ನು ಕೂಡ ನೀವು ಪಡ್ಕೊಳ್ಬೋದು. ನಾನು ಸಂತೋಷ್ ಲಾಡ್ ಅವರ ಹತ್ರ ಮಾತಾಡ್ತೀನಿ, ಆದ್ದರಿಂದ ಏನು ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಿಮಗೆ ನಿಮ್ಮ ದುಡ್ಡು ಜಮಾ ಆಗತ್ತೆ. ನೀವು ಒಟ್ಟಾರೆಯಾಗಿ ರೇಷನ್ಸ್ ಕಾರ್ಡ್ಗಳಿಗೆ ಎಲಿಜಿಬಲ್ ಇರಬೇಕಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೌದು, ಬಹಳಷ್ಟು ಜನ ಕನ್ಫ್ಯೂಸ್ ಆಗಿಬಿಟ್ಟಿದ್ರಿ, ಲೇಬರ್ ಕಾರ್ಡ್ ಇದೆ ಆದರೆ ನಮಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ವಾ, ನಾವು ಕೂಡ ಬಡವರಿದ್ದೀವಿ ಅಂತ ಕೇಳ್ತಾ ಇದ್ರಿ. ಇದರ ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಲೇಬರ್ ಕಾರ್ಡ್ನಾದರೂ ಇರಲಿ ಅಥವಾ B P L ration card ಆದರೂ ಇದ್ದಿದ್ದೆ ಆದರೆ ನಿಮಗೆ ಗೃಹಲಕ್ಷ್ಮಿ ಹಣ ಜಮಾ ಆಗತ್ತೆ. ಅದೇ ರೀತಿಯಾಗಿ ರೇ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅಥವಾ ಎ ಪಿ ಎಲ್ ಇದ್ದರೆ ಎ ಪಿ ಎಲ್ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳನ್ನು ನೀವು ಪಡ್ಕೊಳ್ತೀರಿ, ಅದರಲ್ಲೇನು ಸಂಶಯವಿಲ್ಲ. ಸೊ ಇದನ್ನು ನಿಮಗೆ ತಿಳಿಸುವಂತಹ ಮಾಹಿತಿಯಾಗಿತ್ತು, ತಿಳಿಸಿದ್ದೀನಿ. ಇದರಲ್ಲಿ ಏನೇ ಕನ್ಫ್ಯೂಷನ್ ಇದ್ದರೂ ಅಥವಾ ಬೇರೆ ಸ್ಕೀಮ್ಸ್ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತವಾಗಲೂ ರಿಪ್ಲೈ ಕೊಡ್ತೀನಿ. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.